ತುಂಬಾ ಖುಷಿ ಆಗ್ತಾ ಇದೆ ಮೊದಲೇ ಬಾರಿ ನಾನು ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಜಮೀರ್ ಅಹಮದ್ ಅವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ನಮ್ ಡಿ ಸಿ ಸಾಹೇಬು ಕೂಡ ಯಾಕಂದ್ರೆ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಸೊ ಇನ್ನೂ ಕಾರ್ಯಕ್ರಮ ನೋಡಕ್ ಆಗಲಿಲ್ಲ ಫಾರ್ವರ್ಡ್ ಏನ್ ಓ ಲವ್ ಹಂಪಿ ಇಟ್ಸ್ ಬ್ಯೂಟಿಫುಲ್ ಅಂಡ್ ಇಲ್ಲಿ ಶೂಟಿಂಗ್ ಕೂಡ ಮಾಡಿದೀನಿ ಮುಂಚೆ ಈಗ ಅಫ್ಕೋರ್ಸ್ ಇಟ್ಸ್ ಯುನೆಸ್ಕೋ ಹೆರಿಟೇಜ್ ಸೈಟ್ ಸೊ ಹಾಗಾಗಿ ಯು ಕ್ಯಾನ್ ಶೂಟ್ ಬಟ್ ಇಟ್ಸ್ಲಿ ಒನ್ ಆಫ್ ದ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸಸ್ ಇನ್ ಕರ್ನಾಟಕ ಇಲ್ಲ ಸದ್ಯಕ್ಕೆ ಐ not ನಾಟ್ on ಆನ್ ಎನಿಂಗ್ ಬಟ್ ನಾನು ಸ್ಕ್ರಿಪ್ ಗಳನ್ನ ಓದ್ತಾ ಇದ್ದಾರೆ

ಸಿನಿಮಾ ಮತ್ತು ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ ಆ ಬೆಂಬಲ ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ ಸೊ ಐ ಫೀಲ್ ದಟ್ ಆಸ್ ಆ್ಯಕ್ಟರ್ಸ್ ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ ಆ್ಯಂಡ್ ನಮ್ಮ ಭಾಷೆ ಆಗಲಿ ನಮ್ಮ ಜಾಗ ಆಗಲಿ ಅಥವಾ ನಮ್ಮ ಕಲ್ಚರ್ ಆಗಲಿ ವಿ ಮಸ್ಟ್ ಆಲ್ವೇಸ್ ಸಪೋರ್ಟ್ ಅವ್ರು ಹೇಳೋದ್ರಲ್ಲಿ ನನಗೆ ತಪ್ಪನ್ನಿಸ್ತಿಲ್ಲ ನೀರು ಅಂತ ಬಂದಾಗ ಕೇವಲ ಕಾವೇರಿ ಬಗ್ಗೆ ಮಾತಾಡ್ತಾರೆ ತುಂಗಭದ್ರ ಬಗ್ಗೆ ಯಾಕೆ ಮಾತಾಡಬಾರದು ಅದು ನೀವು ಕಾವೇರಿ ಆದರೆ ಸೈಕಲ್ ಹೋಗ್ತಾರೆ